ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಖಾನ ಡ್ರೈ ಫ್ರೂಟ್ಸ್ ಒಂದು ಸ್ನ್ಯಾಕ್ಸ್ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲೊಂದು ಸ್ವಲ್ಪ ಮಖಾನವನ್ನು ತಗೊಂಡಿದ್ದೇನೆ. ಅದಕ್ಕೆ ಸೇರಿಸ್ಲಿಕ್ಕೋಸ್ಕರ ಅದರೊಟ್ಟಿಗೆ ಡ್ರೈ ಫ್ರೂಟ್ಸ್ ಒಂದು ಇದು ಗೋಡಂಬಿ ತಗೊಂಡಿದ್ದೇನೆ, ಬಾದಾಮಿ ತಗೊಂಡಿದ್ದೇನೆ, ಸನ್ಫ್ಲವರ್ ಇದು ಬೀಜ ತಗೊಂಡಿದ್ದೇನೆ. ನೀವು ನಿಮಗೆ ಬೇಕಾದಂತಹ ಡ್ರೈ ಫ್ರೂಟ್ಸನ್ನು ತಗೊಳ್ಬಹುದು. ಹಾಗೆ ಮಸಾಲೆಗೆ ಒಂದು ಸ್ಪೂನು ಅಚ್ಚ ಖಾರದ ಪೌಡರ್ ತಗೊಂಡಿದ್ದೇನೆ, ಒಂದು ಸ್ಪೂನು ಪೆಪ್ಪರ್ ಪೌಡರ್ ತಗೊಂಡಿದ್ದೇನೆ, ಒಂದು ಸ್ಪೂನ್ ಜೀರಾ ಪೌಡರ್ ತಗೊಂಡಿದ್ದೇನೆ, ಒಂದು ಚಿಟಿಕೆ ಅರಿಶಿನ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪನ್ನು ತಗೊಂಡಿದ್ದೇನೆ. ಈಗ ನಾವೀಗ ಇದನ್ನೆಲ್ಲ ಒಂದು ಡ್ರೈ ಆಗಿ ರೋಸ್ಟ್ ಮಾಡಿಕೊಳ್ಳುವ. ಫಸ್ಟ್ಗೆ ನಾನು ಮಖಾನನ ರೋಸ್ಟ್ ಮಾಡ್ತಾ ಇದ್ದೇನೆ. ಬಾಣಲೆಯಲ್ಲಿ ಒಂದು ಸ್ವಲ್ಪ ನಾನು ಬಟರನ್ನು ತಗೊಂಡಿದ್ದೇನೆ. ನೀವು ಬೇಕಿದ್ದರೆ ತುಪ್ಪ ಅಥವಾ ಎಣ್ಣೆಯನ್ನು ತಗೊಳ್ಬೋದು. ಇದನ್ನು ನಾವೀಗ ಇದರಲ್ಲಿ ರೋಸ್ಟ್ ಮಾಡಿಕೊಳ್ಳುವ. ಜಾಸ್ತಿ ಬೇಡ, ಒಂದು ಸ್ವಲ್ಪ ತಗೊಂಡಿದ್ದೇನೆ. ಇದು ಕ್ರಿಸ್ಪಿ ಆಗುವ ತನಕ ನಾವು ಇದನ್ನು ರೋಸ್ಟ್ ಮಾಡಿಕೊಳ್ಳುವ. ಆದಷ್ಟು ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡಿಕೊಳ್ಳುವ. ಇದು ಫ್ರೈ ಆದ ನಂತರ ನಾವಂತ ಹೇಳಿದರೆ ಅದನ್ನು ನಾವು ನೋಡುವಾಗ ಗೊತ್ತಾಗ್ತದೆ ನಮಗೆ. ಈ ಥರ ಪುಡಿ ಆದ ಕೂಡಲೇ ನಾವು ಇದನ್ನು ತೆಗೆದಿಟ್ಕೊಳ್ಳುವ, ಸಪ್ರೇಟಾಗಿ ಇದನ್ನು ತೆಗೆದಿಟ್ಕೊಳ್ಳುವ. ಈಗ ಒಂದೊಂದೇ ಡ್ರೈ ಫ್ರೂಟ್ಸನ್ನು ನಾವು ಡ್ರೈ ಆಗಿ ಫ್ರೈ ಮಾಡ್ಕೊಂಡು ಬರುವ. ಸಪ್ರೇಟಾಗಿ ಎಲ್ಲವನ್ನು ಕೂಡ ಫ್ರೈ ಮಾಡ್ಕೊಂಡು ಬರುವ. ಈಗ ನಾನು ಮೊದಲಿಗೆ ಬಾದಾಮಿಯನ್ನು ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಬಾದಾಮಿ ಹುರ್ಕೊಂಡಾಗಿದೆ, ಇದನ್ನು ತೆಗೆದಿಟ್ಕೊಳ್ಳುವ. ಈಗ ಗೇರು ಬೀಜವನ್ನು ಮತ್ತು ಸನ್ಫ್ಲವರ್ ಸೀಡನ್ನು ಕೂಡ ನಾವಿದನ್ನು ಹುರ್ಕೊಳ್ಳುವ. ಡ್ರೈ ಫ್ರೂಟ್ಸನ್ನೆಲ್ಲ ಫ್ರೈ ಮಾಡ್ಕೊಂಡಾಗಿದೆ. ಈಗ ನಾನು ಬಾಣಲೆಯಲ್ಲಿ ಒಂದು ಸ್ವಲ್ಪ ಬಟರನ್ನು ಸೇರಿಸ್ಕೊಂಡಿದ್ದೇನೆ. ಇದಕ್ಕೀಗ ನಾವು ತೆಗೆದಿಟ್ಕೊಂಡಂತಹ ಮಸಾಲೆಯನ್ನು ಸೇರಿಸ್ಕೊಳ್ಳುವ. ಇದಕ್ಕೆ ಮೊದಲಿಗೆ ಡ್ರೈ ಫ್ರೂಟ್ಸನ್ನೆಲ್ಲ ಮಿಕ್ಸ್ ಮಾಡಿಕೊಳ್ಳುವ. ಒಂದು ಸ್ವಲ್ಪ ಇದರಲ್ಲಿ ಹುರ್ಕೊಳ್ಳುವ. ಮೊದಲು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ನಂತರ ಹುರಿದಿಟ್ಟಂತಹ ಮಖಾನವನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ನೋಡಿ, ಈಗ ಇದನ್ನೆಲ್ಲ ನಾವು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಳುವ. ಹುರ್ಕೊಂಡ ನಂತರ ಗ್ಯಾಸ್ ಆಫ್ ಮಾಡಿ ತಣಿಲಿಕ್ಕೆ ಬಿಡುವ. ನೋಡಿ, ಸಿಂಪಲ್ ಆದಂತಹ ಮಖಾನ ಸ್ನ್ಯಾಕ್ಸ್ ಈಗ ರೆಡಿಯಾಗಿದೆ. ಹೆಲ್ದಿಯೂ ಕೂಡ ಇದು. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.